mantralayada ಅತಿಥಿ ಗೃಹ ಕಳಪೆ ಕಾಮಗಾರಿ ಹಿನ್ನೆಲೆಯಲ್ಲಿ ಇದೀಗ ತನಿಖೆಗೆ ಆದೇಶವನ್ನ ಹೊರಡಿಸಿದ್ದಾರೆ ಸಚಿವ ರಾಮಲಿಂಗಾರೆಡ್ಡಿ. ಲೋಕಾಯುಕ್ತ ತನಿಖೆಗೆ ಸಚಿವ ರಾಮಲಿಂಗಾರೆಡ್ಡಿ ಆದೇಶವನ್ನ ಹೊರಡಿಸಿದ್ದಾರೆ. ಉದ್ಘಾಟನೆಗೊಂಡ ಕೇವಲ 2 ವರ್ಷದಲ್ಲಿ ಕರ್ನಾಟಕ ಭವನ ಸೋರ್ತಾ ಇದೆ. ಹೀಗಾಗಿ ಕಳಪೆ ಕಾಮಗಾರಿ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ತನಿಖೆಗೆ ಆದೇಶವನ್ನ ಹೊರಡಿಸಿದ್ದಾರೆ. ಇನ್ನು ಈ ಕುರಿತಾಗಿ ನಿಮ್ಮ Zee Kannada news reality check ಕೂಡ ಮಾಡಿದೆ. ಗಮನಿಸಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಬಿರುಕು ಬಿಟ್ಟ ಗೋಡೆ, ಕಿತ್ತು ಹೋದ ಗೀಸರ್, ಪ್ಲಗ್, ಬಲ್ಬ್ ಎಲ್ಲ ಕೂಡ ಅತ್ಯಂತ ಕಳಪೆ ಕಾಮಗಾರಿಯದ್ದಾಗಿದೆ. ಜೀವ ಭಯದಲ್ಲಿ ಇಲ್ಲಿ ಭಕ್ತರು ತಂಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ರಿಯಾಲಿಟಿ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ನಿಮ್ಮ Zee Kannada News ಕಳಪೆ ಕಾಮಗಾರಿ ಎಷ್ಟು ಮಟ್ಟಿಗಿದೆ ಅನ್ನೋದರ ಕುರಿತಾಗಿ ಗೊತ್ತಾಗಿದೆ. ಗಮನಿಸಬಹುದು ನೀವು ಕೂಡ. ಈ ಕಟ್ಟಡವನ್ನ ನೋಡಿದ್ರೆ ಯಾರಾದ್ರೂ ಇದು ಹೊಸ ಕಟ್ಟಡ ಅಂತ ಹೇಳ್ತಾರ? ಉದ್ಘಾಟನೆಗೊಂಡು ಕೇವಲ 2 ವರ್ಷ ಆಗಿರೋದು, 2 ವರ್ಷಕ್ಕೇನೆ ಈ ರೀತಿಯ ಪರಿಸ್ಥಿತಿ. ಬಿರುಕು ಬಿಟ್ಟಿರುವಂತಹ ಗೋಡೆಗಳು, ಕಿತ್ತು ಹೋಗಿರುವಂತಹ ಗೀಸರ್, ಪ್ಲಗ್ ಹಾಗೆ ಬಲ್ಬ್ ಎಲ್ಲವನ್ನೂ ಕೂಡ ಗಮನಿಸಬಹುದು ನೀವು. ಹೀಗಾಗಿ ಸಚಿವ ರಾಮಲಿಂಗಾರೆಡ್ಡಿ ಈಗ ಲೋಕಾಯುಕ್ತ ತನಿಖೆಗೆ ಆದೇಶವನ್ನ ಹೊರಡಿಸಿದ್ದಾರೆ.
ವರ್ಷ 5 ವರ್ಷ ಮೇಲೆ ಆಗಿದೆ. ಆದರೆ ಓಪನಿಂಗ್ ಆಗಿ ಮಾತ್ರ ಒಂದು ವರ್ಷ ಆಗಿದೆ ಸರ್. ನಾವು ನಾಳೆ ಆಗಸ್ಟ್ ಬಂದರೆ ಒಂದು ವರ್ಷ ಆಗುತ್ತೆ ಸರ್. ಆಗಸ್ಟ್ ಬಂದರೆ ಒಂದು ವರ್ಷ ಆಗುತ್ತೆ ಓಪನ್ ಆಗೋದು.
ಯಾವ ರೀತಿ ಇದೆ ಬಿಲ್ಡಿಂಗ್ ಒಳಗಡೆ?
ಬಿಲ್ಡಿಂಗ್ ಎಲ್ಲ ರೂಮ್ಗಳೆಲ್ಲ ಹಾಳಾಗಿ ಹೋಗಿದೆ ಸರ್. ಗೀಜರ್ ಹಾಳಾಗೋಗಿದೆ. ಆಮೇಲೆ ಮೇಲಿಂದ ಸೋರ್ತಾ ಇದ್ದಾವೆ. ಮತ್ತು ಎಲ್ಲ ವರ್ಕರ್ಸ್ ಕಡಿಮೆ ಇದ್ದಾರೆ, ಕೆಲಸ ಆಗ್ತಾಯಿಲ್ಲ. ಅದರಿಂದ ಈ ಥರ ಬಿಲ್ಡಿಂಗ್ ಹಾಳಾಗೋಗಿದೆ ಸರ್.
ಅಲ್ಲ, ಮ್ಯಾನೇಜರ್ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದಾರೆ?
ಸರ್, ಮ್ಯಾನೇಜರ್ ಕೆಲಸ ಗೊತ್ತಿಲ್ಲ ಸರ್, ಮಾಡ್ತಾ ಇಲ್ಲ ಸರ್. ಅವ್ರು ಅಮ್ಮ ಡ್ಯೂಟಿಯಾಗೆ ಇರಲ್ಲ ಸರ್, mantralayadaಲ್ಲಿ ಇರಲ್ಲ. ಒಂದು ಬಂದು ಫೈಲ್ ಮಾಡ್ತಾರೆ, ಹೋಗ್ತಾರೆ ಸರ್.
ಯಾರು ಮ್ಯಾನೇಜರ್? ಹೆಸರೇನು? ಹೆಸರೇನು ಮ್ಯಾನೇಜರ್? ಏನಿದೆ?
ತ್ರಿವೇಣಿ ಅಂತ ಸರ್.
ಹಾಂ, ಕೆಲಸ ಮಾಡಲ್ಲ ಇಲ್ಲಿ?
ಕೆಲಸ ಇಲ್ಲ, ಇರಲ್ಲ ಸರ್. ಇಲ್ಲಿ ಬಂದು ಸರ್ 11, 12, 1 ಗಂಟೆಗೆ ಬರ್ತಾರೆ ಸರ್. ಇಲ್ಲಿಂದ 3 ಗಂಟೆಗೆ ಮನೆಗೆ ಹೊಂಟ್ಬಿಡ್ತಾರೆ ಸರ್.
ಇಲ್ಲ, ಇವಾಗ ಸರ್ಕಾರ ಯಾಕೆ?
Raichur ಲ್ಲಿ ಸರ್ ಅವ್ರ ಮನೆ. ಸರ್, ಜನಗಳಿಗೆ ತೊಂದರೆ ಅಂತೂ ಕೊಡ್ತಾ ಇದ್ದಾರೆ ಸರ್. ಇನ್ನೊಂದು ಏನಾಗಿದೆ ಸರ್ ಅಂದರೆ, ಇಲ್ಲಿ ರೂಮ್ಗಳು ಇದಾವಲ್ಲ ಸರ್, 52 ರೂಮ್ ಇದಕ್ಕೆ ಅದನ್ನು 50 ರೂಮು, 52 ರೂಮು ಬಂದ್ ಮಾಡಿದ್ದಾರೆ. ಇದು 50 ರೂಮ್ ಇದೆ ಅಲ್ವಾ? ಈ ರೂಮ್ ಏನು ಮಾಡ್ತಾಳೆ ಅಂದರೆ, ಈ ರೂಮು ಅಲ್ಲಿಂದ ಅಮ್ಮ ಏನು ಫೋನ್ ಮಾಡಿದ್ರೆ ಅವ್ರಿಗೆ ರೂಮ್ ಕೊಡಬೇಕು, ಬೇರೆಯವ್ರು ಕೊಡೋಂಗಿಲ್ಲ. ಅದು ಎಷ್ಟೇ ಜನಕ್ಕೆ ತೊಂದರೆ ಆಗಲಿ, ಏನನ್ನಾಗಲಿ, ಆ ಥರ ಮಾಡಿ ರೂಮ್ಗಳು ಎಲ್ಲ ಬೀಗ ಹಾಕ್ಕೊಂಡು ಒಳಗೆ ಹಾಕ್ಕೊಂಡು, ಒಬ್ರು ಸಾವಿತ್ರಮ್ಮ ಅಂತ ಇದ್ದಾರೆ ಅವ್ರಿಗೆ, ಆಮೇಲೆ ಇವರು ನರಸಣ್ಣಗೌಡ ಅಂತ ಒಬ್ಬರು ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.